Recording, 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 recording.
ಮಂಗಲದಲ್ಲಿ ಜನಿಸಿ ಕನ್ನಡ ಶಿಕ್ಷಕರಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸುದೀರ್ಘ ಮೂವತ್ತೆರಡು ವರ್ಷಗಳ ಕಾಲ ಶಿಕ್ಷಣ ಅನುಭವ, ಸಾಮಾಜಿಕ ಚಿಂತನೆ, ಗಡಿನಾಡ Sevaratna, Mother Teresa, ಗಡಿನಾಡ ಧ್ವನಿ, ಬುದ್ಧ ಶಾಂತಿ, ಕನ್ನಡ ಚೈತನ್ಯ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕನ್ನಡ ಸೇವಾ ರತ್ನ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
Recording, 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 recording. ಕಟ್ಟು. ರೆಕಾರ್ಡಿಂಗು. ಕಟ್ಟು.
ಇವರ ಶಿಕ್ಷಣ ಮತ್ತು ಸಮಾಜ ಸೇವೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ರೆಕಾರ್ಡಿಂಗ್. ಕಟ್ಟು.
ಎಂ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ Shri Devendrappa Little Flower High School, Bengaluru. Shri Devendrappa Little Flower High School, Bengaluru. ಮುಂದಿನ ಶಿಕ್ಷಕರು ಶ್ರೀ ಬಂದಗೀಸ ದತ್ತ ಅತಾರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹುನಗುಂದ ತಾಲೂಕು. ದಯವಿಟ್ಟು ರೆಡಿಯಾಗಿರಿ ಸರ್.
ಸ್ವಲ್ಪ ಸೈಡ್ ಬನ್ನಿ ಸರ್, ಆ ಕಡೆ ಬನ್ನಿ. ಪ್ಯಾಕ್ ಓಡಿಯಂ ಕಾಣಿಸಲ್ಲ.
ಶ್ರೀ ದೇವೇಂದ್ರಪ್ಪರವರು ಶ್ರೀಮತಿ ನಿರ್ಮಲಾ ಮತ್ತು ಶ್ರೀ ಅಜ್ಜಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಎಂಎ ಬಿಎಡ್ ಶಿಕ್ಷಣವನ್ನು ಮುಗಿಸಿ ಲಿಟಲ್ ಫ್ಲವರ್ ಹೈಸ್ಕೂಲ್ನಲ್ಲಿ ಕನ್ನಡ ಶಿಕ್ಷಕರಾಗಿ ಹದಿನಾಲ್ಕು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ.
ಹಿಂದ್ಗಡೆ ಮಾಡಕ್ಕೆ ಹೇಳಿ, ಹಿಂದ್ಗಡೆ. ರೆಕಾರ್ಡಿಂಗ್.
ಉತ್ತಮ ಶಿಕ್ಷಕ, ಕನ್ನಡ ಸಿರಿ ಬಳಗ ಪ್ರಶಸ್ತಿಗಳು ಲಭಿಸಿದ್ದು, ಇವರ ಕನ್ನಡ ಅಭಿಮಾನ, ಕನ್ನಡ ಶಿಕ್ಷಕರಾಗಿ ಸೇವೆಯನ್ನು ಪರಿಗಣಿಸಿ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಶ್ರೀ ದೇವೇಂದ್ರಪ್ಪ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಶ್ರೀ ಬಂದಗೀಸ the Attar ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಕಟ್ಟು, ಕಟ್ಟು. ರೆಕಾರ್ಡಿಂಗ್.
ಮುಂದಿನ ಶಿಕ್ಷಕರು ಶ್ರೀ ಅಂಬರಾಯ ಉಗಾಜಿ.
ಕಟ್ಟು. ರೆಕಾರ್ಡಿಂಗ್.
ಸರ್ ಇಲ್ಲಿ ನೋಡಿ.
ಕಟ್ಟು.